ಶ್ರೀ ತರಳುಬಾಳು ಜಗದ್ಗುರು ವಿದ್ಯಾಸಂಸ್ಥೆ ರಿಜಿಸ್ಟರ್ಡ್ ಸಿರಿಗೆರೆ ಇದರ ಆಶ್ರಯದಲ್ಲಿ ನಡೆಯುತ್ತಿರುವ ಮಹಾತ್ಮಾಜಿ ಪ್ರೌಢಶಾಲೆ ಪಾಳಾ, ಈ ಶಾಲೆಯಲ್ಲಿ ಶಿವಪ್ರಕಾಶ್ ವೈ ಜಿ ಆದ ನಾನು ವಿಜ್ಞಾನ ಸಹ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಇಂದಿನ ದಿನ ನಾವು 9ನೇ ತರಗತಿಯ ಅಧ್ಯಾಯವಾಗಿರ್ತಕ್ಕಂಥ ಅಂಗಾಂಶಗಳು ಈ ಪಾಠವನ್ನು ಕುರಿತು ಚರ್ಚಿಸೋಣ. ಈ ಪಾಠದಲ್ಲಿ ಭಾಗ 1ರಲ್ಲಿ ಕಲಿಯಬೇಕಾಗಿರುವ ಕಲಿಕಾಂಶಗಳೆಂದರೆ ಜೀವಕೋಶ, ಜೀವಕೋಶದ ವಿಧಗಳಾಗಿರ್ತಕ್ಕಂಥ ಏಕಕೋಶ ಜೀವಿಗಳು ಮತ್ತು ಬಹುಕೋಶೀಯ ಜೀವಿಗಳು, ಅಂಗ ಮತ್ತು ಅಂಗಾಂಶದ ಪರಿಕಲ್ಪನೆ, ಅದೇ ರೀತಿ ಮೂರನೇದು ಅಂಗದ ಪರಿಕಲ್ಪನೆ, ಅಂಗಾಂಶಗಳ ವಿಧಗಳಾಗಿರ್ತಕ್ಕಂಥ ವರ್ಧನ ಅಂಗಾಂಶ ಮತ್ತು ಶಾಶ್ವತ ಅಂಗಾಂಶಗಳ ಬಗ್ಗೆ ಅವುಗಳ ರಚನೆ ಮತ್ತು ಕಾರ್ಯ. ಈ ಒಂದು ವರ್ಧನ ಅಂಗಾಂಶದಲ್ಲಿ ತುದಿ ವರ್ಧನ ಅಂಗಾಂಶ ಮತ್ತು ಪಾರ್ಶ್ವವರ್ಧನ ಅಂಗಾಂಶದ ರಚನೆ ಮತ್ತು ಕಾರ್ಯ. ಅದೇ ರೀತಿ ಶಾಶ್ವತ ಅಂಗಾಂಶಗಳಲ್ಲಿ ಮತ್ತೆ ಎರಡು ವಿಧಗಳು ಬರ್ತವೆ, ಸರಳ ಶಾಶ್ವತ ಅಂಗಾಂಶಗಳು ಮತ್ತು ಸಂಕೀರ್ಣ ಶಾಶ್ವತ ಅಂಗಾಂಶಗಳು. ಅದರಲ್ಲಿ ಮೊದಲಿಗೆ ಸರಳ ಶಾಶ್ವತ ಅಂಗಾಂಶಗಳ ವಿಧಗಳಾಗಿರ್ತಕ್ಕಂಥ ಪ್ಯಾರಂಕೈಮ, ಕೋಲಂಕೈಮ ಮತ್ತು ಸ್ಕ್ಲೀರಂಕೈಮ ಇವುಗಳ ಕುರಿತು ಭಾಗ 1ರಲ್ಲಿ ಚರ್ಚಿಸೋಣ ವಿದ್ಯಾರ್ಥಿಗಳು. ಮೊದಲಿಗೆ ಈ ಜೀವಕೋಶ, ಎಲ್ಲ ಜೀವಿಗಳಲ್ಲಿ ಜೀವಕೋಶ ಅಂತಕ್ಕಂಥದ್ದು ಅಸಂಖ್ಯಾತ ಜೀವಿಗಳಲ್ಲಿ ಅಸಂಖ್ಯಾತ ಜೀವಕೋಶಗಳು ಇದ್ದಾವೆ. ಅದರಲ್ಲಿ ಜೀವಕೋಶ ಅಂತಕ್ಕಂಥದ್ದು ಈ ಜೀವಿಯ ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ಮೂಲ ಘಟಕ ಅಂತ ನಾವು ಕರಿತೀವಿ. ಈಗ ಏಕಕೋಶೀಯ ಜೀವಿಗಳಲ್ಲಿ ಒಂದೇ ಒಂದು ಜೀವಕೋಶ ಎಲ್ಲ ಮೂಲಭೂತ ಕ್ರಿಯೆಗಳನ್ನು ನಿರ್ವಹಿಸುತ್ತೆ. ಅಂದರೆ ಒಂದೇ ಒಂದು ಕೋಶದಿಂದ ರಚನೆ ಆಗಿರೋದನ್ನೇ ನಾವು ಏಕಕೋಶೀಯ ಜೀವಿಗಳು ಅಂತ ಕರಿತೀವಲ್ಲ. ಉದಾಹರಣೆಗೆ ಅಮೀಬಾ, ಇದು ಕೆಳಮಟ್ಟದ ಜೀವಿಗಳಲ್ಲಿ ಏಕಕೋಶೀಯ ಜೀವಕೋಶಗಳು ಕಂಡುಬರ್ತವೆ. ಅಮೀಬಾದಲ್ಲಿ ಒಂದೇ ಒಂದು ಕೋಶವು ಚಲನೆ, ಆಹಾರ, ಉಸಿರಾಟದ ಅನಿಲಗಳ ಸೇವನೆ, ಮತ್ತು ವಿಸರ್ಜನಾ ಕ್ರಿಯೆಗಳನ್ನು ಒಂದೇ ಒಂದು ಜೀವಕೋಶದಿಂದ ಈ ಎಲ್ಲ ಚಯಾಪಚಯ ಕ್ರಿಯೆಗಳನ್ನು ನಿರ್ವಹಿಸುತ್ತೆ. ಆದರೆ ಬಹುಕೋಶೀಯ ಜೀವಿಗಳಲ್ಲಿ ಲಕ್ಷಾಂತರ ಜೀವಕೋಶಗಳು, ಎಣಿಸಲಾರದಷ್ಟು ಜೀವಕೋಶಗಳು ಇದ್ದಾವೆ ವಿದ್ಯಾರ್ಥಿಗಳೇ. ಇವುಗಳಲ್ಲಿ ಬಹುತೇಕ ಜೀವಕೋಶಗಳು ಕೆಲವು ಕ್ರಿಯೆಗಳನ್ನು ನಿರ್ವಹಿಸಲು ವೈಶಿಷ್ಟ್ಯತೆಯನ್ನು ಪಡೆದವೆ. ಅಂದರೆ ನಿರ್ದಿಷ್ಟ ಜೀವಕೋಶಗಳು ನಿರ್ದಿಷ್ಟ ಕಾರ್ಯವನ್ನು ನಿರ್ವಹಿಸ್ತವೆ. ಪ್ರತಿಯೊಂದು ವಿಶಿಷ್ಟ ಕ್ರಿಯೆಗಳನ್ನು ವಿಭಿನ್ನ ಜೀವಕೋಶಗಳ ಗುಂಪು ನಿರ್ವಹಿಸುತ್ತೆ. ಈಗ ಈ ಒಂದು ಸಸ್ಯಗಳು ಅಚಲ ಮತ್ತು ಸ್ಥಿರ, ಅವು ಈ ಸಸ್ಯ ಅಂಗಾಂಶಗಳಲ್ಲಿ ಈ ಸಸ್ಯಗಳು ಅಚಲ ಮತ್ತು ಸ್ಥಿರ. ಒಟ್ಟಾರೆಯಾಗಿ ಜೀವಕೋಶ ಅಂದರೆ ಜೀವಿಯ ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ಮೂಲ ಘಟಕಕ್ಕೆ ನಾವು ಜೀವಕೋಶ ಅಂತ ಕರಿತೀವಿ. ಜೀವಕೋಶದಲ್ಲಿ ನೀವು ಹಿಂದಿನ ತರಗತಿಯಲ್ಲಿ ಕಲ್ತಿದ್ದೀರ ಎರಡು ವಿಧ, ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶ. ಅದನ್ನು ಜೀವದ ಮೂಲ ಘಟಕ ಅಂತ ಹಿಂದಿನ ಅಧ್ಯಾಯದಲ್ಲಿ ನೀವು ಇದರ ಬಗ್ಗೆ ಸವಿಸ್ತಾರವಾಗಿ ತಿಳ್ಕೊಂಡಿದ್ದೀರ ಮಕ್ಕಳೇ. ಇನ್ನು ಏಕಕೋಶ ಜೀವಿಗಳು, ಅದರ ಹೆಸರೇ ಸೂಚಿಸುವಂತೆ ಒಂದೇ ಒಂದು ಜೀವಕೋಶದಿಂದ ಮಾಡಲ್ಪಟ್ಟ ಜೀವಿಗಳಿಗೆ ಏಕಕೋಶೀಯ ಜೀವಿಗಳು ಅಂತ ಕರೀತೀವಿ. ಇವುಗಳಲ್ಲಿ ಒಂದೇ ಜೀವಕೋಶವು ಚಲನೆ, ಆಹಾರ, ಉಸಿರಾಟ, ವಿಸರ್ಜನೆ ಮುಂತಾದ ಕ್ರಿಯೆಗಳನ್ನು ನಿರ್ವಹಿಸುತ್ತೆ. ಆಗಲೇ ಹೇಳ್ದಂಗೆ ಒಂದೇ ಒಂದು ಜೀವಕೋಶದಿಂದ ಎಲ್ಲ ಚಯಾಪಚಯ ಕ್ರಿಯೆಗಳು ನಡೀತವೆ. ಇನ್ನು ಏಕಕೋಶ ಜೀವಿಗಳಿಗೆ ಉದಾಹರಣೆ ಈ ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರ ನೀವು, ಅಮೀಬಾ, ಯುಗ್ಲಿನಾ, ಪೆರಮೀಷಿಯಂ ಇತ್ಯಾದಿ. ಅದೇ ರೀತಿ ಬಹುಕೋಶೀಯ ಜೀವಿಗಳು ಅಂದರೆ ಇವುಗಳಲ್ಲಿ ಲಕ್ಷಾಂತರ ಜೀವಕೋಶಗಳಿದ್ದು ಚಲನೆ, ಆಹಾರ, ಉಸಿರಾಟ, ವಿಸರ್ಜನೆ ಮುಂತಾದ ಕ್ರಿಯೆಗಳನ್ನು ನಿರ್ವಹಿಸಲು ಪ್ರತ್ಯೇಕ ಜೀವಕೋಶಗಳು ಇರ್ತವೆ. ಈಗ ಮೇಲ್ಮಟ್ಟದ ಜೀವಿಗಳಾಗಿರ್ತಕ್ಕಂಥ ಎಲ್ಲ ಅಕಶೇರುಕ ಮತ್ತು ಕಶೇರುಕ ಪ್ರಾಣಿಗಳಲ್ಲಿ ಇದು ಕಂಡುಬರುತ್ತೆ. ಈಗ ಇವುಗಳ ಲಕ್ಷಾಂತರ ಜೀವಕೋಶಗಳು, ಅಸಂಖ್ಯಾತ ಜೀವಕೋಶಗಳನ್ನು ಹೊಂದಿದ್ದು ಪ್ರತಿಯೊಂದು ಚಯಾಪಚಯ ಕ್ರಿಯೆಗಳನ್ನು ನಿರ್ವಹಿಸೋದಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಜೀವಕೋಶಗಳನ್ನು ಹೊಂದಿರ್ತವೆ. ಈ ಬಹುಕೋಶೀಯ ಜೀವಿಗಳಿಗೆ ಉದಾಹರಣೆ ಸಿಂಹ, ಆನೆ, ಮನುಷ್ಯ ಇತ್ಯಾದಿ. ಅವುಗಳನ್ನು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರ ವಿದ್ಯಾರ್ಥಿಗಳೇ. ಇನ್ನು ಹಂಗಿದ ಮೇಲೆ ಜೀವಕೋಶಗಳ ಗುಂಪನ್ನೇ ನಾವು ಅಂಗಾಂಶ ಅಂತ ಕರಿತೀವಿ. ಅಂಗಾಂಶ ಅಂತಂದರೆ ಒಂದು ನೀವು ತಿಳ್ಕೊಳ್ಳಿ ಮಕ್ಕಳೇ, ಜೀವಕೋಶಗಳು ಲಕ್ಷಾಂತರ ಅಸಂಖ್ಯಾತ ಜೀವಕೋಶಗಳ ಗುಂಪನ್ನು ನಾವು ಅಂಗಾಂಶ ಅಂತೀವಿ. ಅಂಗಾಂಶಗಳ ಗುಂಪನ್ನು ನಾವು ಅಂಗ ಅಂತ ಕರಿತೀವಿ. ಆ ಎಲ್ಲ ಅಂಗಗಳು, ಅಸಂಖ್ಯಾತ ಅಂಗಗಳು ಸೇರಿ ಅಂಗವ್ಯೂಹ ರಚನೆ ಆಗಿರುತ್ತೆ. ಈ ರೀತಿ ಒಂದು ಜೀವಿಯ ರಚನೆ ಜೀವಕೋಶದಿಂದ ನಡೆಯೋದ್ರಿಂದ ಅದೇ ಮೂಲಭೂತ ಘಟಕ ವಿದ್ಯಾರ್ಥಿಗಳೇ. ಈಗ ಅಂಗಾಂಶ ಅಂತಂದರೆ ಒಂದು ನಿರ್ದಿಷ್ಟ ಮೂಲದಿಂದ ಬಂದ ಒಂದೇ ರೀತಿಯ ರಚನೆ ಮತ್ತು ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂಥ ಜೀವಕೋಶಗಳ ಗುಂಪಿಗೆ ಅಂಗಾಂಶ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಇದಕ್ಕೆ ಟಿಶ್ಯೂ ಅಂತ ಕರಿತೀವಿ. ಒಂದು ನಿರ್ದಿಷ್ಟ ಮೂಲದಿಂದ ಬಂದ ಒಂದೇ ರೀತಿಯ ರಚನೆ ಮತ್ತು ನಿರ್ದಿಷ್ಟ ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂಥ ಜೀವಕೋಶಗಳ ಗುಂಪಿಗೆ ನಾವು ಅಂಗಾಂಶ ಅಂತ ಕರಿತೀವಿ. ಅಂಗಾಂಶಗಳು ತಮ್ಮ ರಚನೆ, ಆಕಾರ, ಮಂದತ್ವ ಹಾಗೂ ಇನ್ನಿತರೆ ಗುಣಲಕ್ಷಣಗಳಲ್ಲಿ ಭಿನ್ನತೆಯನ್ನು ಹೊಂದಿದ್ದಾವೆ. ಅಲ್ಲಿ ನೀವು ಗಮನಿಸ್ತಾ ಇರ್ಬೋದು ಅಂಗಾಂಶದ ಒಂದು ರಚನೆಯನ್ನು. ಒಂದು ಅಂಗಾಂಶ ಅಂತಕ್ಕಂಥದ್ದು ಯಾವುದೇ ಒಂದು ರೆಕ್ಟ್ಯಾಂಗ್ಯುಲರ್ ಅಂದರೆ ದಂಡಾಕಾರ ಆಗಿರ್ಬೋದು, ದುಂಡಾಕಾರ ಆಗಿರ್ಬೋದು, ಅಮೀಬಾ ಆಕಾರದಲ್ಲಿರ್ಬೋದು. ಅದರಲ್ಲಿ ಒಂದು ಅಂಗಾಂಶ ಅಂತಂದರೆ ಅದರಲ್ಲಿ ಒಂದು ಜೀವಕೋಶದಲ್ಲಿ ನ್ಯೂಕ್ಲಿಯಸ್ ಇರುತ್ತೆ, ಮಧ್ಯಭಾಗದಲ್ಲಿ ಸುತ್ತಲೂ ಕೋಶ ಕೇಂದ್ರ, ಕೋಶ ಕೇಂದ್ರ ಇರುತ್ತೆ, ಕೋಶ ಭಿತ್ತಿ ಮತ್ತು ಸೆಲ್ ಮೆಂಬ್ರೇನ್ ಏನಂತ ನಾವು ಕರಿತೀವಿ, ಅದರಿಂದ ಕೋಶ ಸುತ್ತುವರೆದಿರುತ್ತೆ ವಿದ್ಯಾರ್ಥಿಗಳು. ಇನ್ನು ಅಂಗ ಅಂದರೆ ಅಂಗಾಂಶಗಳ ಗುಂಪನ್ನು ನಾವು ಅಂಗ ಅಂತ ಕರಿತೀವಿ. ನಿರ್ದಿಷ್ಟ ಕಾರ್ಯವನ್ನು ನಿರ್ವಹಿಸಲು ಜೊತೆಗೂಡುವ ಅಂಗಾಂಶಗಳ ಗುಂಪಿಗೆ ನಾವು ಅಂಗ ಅಂತ ಕರಿತೀವಿ. ಅದನ್ನು ಇಂಗ್ಲೀಷ್ನಲ್ಲಿ ಅಂಗವನ್ನು ಆರ್ಗನ್ ಅಂತ ಕರಿತೀವಿ. ನಿರ್ದಿಷ್ಟ ಕಾರ್ಯವನ್ನು ನಿರ್ವಹಿಸಲು ಜೊತೆಗೂಡುವ ಅಂಗಾಂಶಗಳ ಗುಂಪಿಗೆ ಅಂಗ ಅಂತ ಕರಿತೀವಿ. ನಿರ್ದಿಷ್ಟ ಕಾರ್ಯಗಳನ್ನು ನಿರ್ವಹಿಸುವ ಅಂಗಗಳ ಗುಂಪಿಗೆ ನಾವು ಅಂಗವ್ಯವಸ್ಥೆ ಅಂತ. ಅಂಗವ್ಯವಸ್ಥೆ ಅಂದರೆ ಜೀರ್ಣಾಂಗವ್ಯೂಹ, ಶ್ವಾಸಕಾಂಗವ್ಯೂಹ, ನರ ಅಂಗಾಂಶ, ವಿಸರ್ಜನಾಂಗ ವ್ಯೂಹ, ಹೀಗೆ ಪ್ರತ್ಯೇಕವಾಗಿರ್ತಕ್ಕಂಥ ಅಂಗವ್ಯವಸ್ಥೆ ಜೀವಿಗಳಲ್ಲಿ ಇರುತ್ತೆ. ಅದನ್ನು ನೀವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಾ. ಹೃದಯ, ರಕ್ತ ಪರಿಚಲನಾಂಗವ್ಯೂಹ, ಶ್ವಾಸಕೋಶ, ಶ್ವಾಸಾಂಗವ್ಯೂಹ, ನರ ಅಂಗಾಂಶ, ಮೆದುಳನ್ನು ಗಮನಿಸ್ತಾ ಇದ್ದೀರಾ. ಅದೇ ರೀತಿ ಈ ಒಂದು ಜನನಾಂಗವ್ಯೂಹ, ಜೀರ್ಣಾಂಗವ್ಯೂಹ ಇವನ್ನೆಲ್ಲ ಗಮನಿಸ್ತಾ ಇದ್ದೀರ ವಿದ್ಯಾರ್ಥಿಗಳೇ. ಅವನ್ನ ನಾವು ಅಂಗ ವ್ಯವಸ್ಥೆ ಅಂತ ಕರಿತೀವಿ. ಇನ್ನು ಅದರಲ್ಲಿ ಮೊದಲಿಗೆ ಸಸ್ಯ ಅಂಗಾಂಶಗಳು. ಅಂಗಾಂಶಗಳಲ್ಲಿ ಎರಡು ವಿಧ, ಸಸ್ಯ ಅಂಗಾಂಶಗಳು ಮತ್ತು ಪ್ರಾಣಿ ಅಂಗಾಂಶಗಳು ಅಂತ. ಈ ಸಸ್ಯಗಳು, ಸಸ್ಯ ಅಂಗಾಂಶಗಳು ಅಂದರೆ ಸಸ್ಯಗಳು ಅಚಲ ಅಥವಾ ಸ್ಥಿರವಾಗಿರ್ತವೆ, ಅವು ಚಲಿಸೋದಿಲ್ಲ. ಈ ಅಂಗಾಂಶಗಳು ಸಸ್ಯ ಅಂಗಾಂಶಗಳಲ್ಲಿ ಅಚಲ ಮತ್ತು ಸ್ಥಿರವಾಗಿದ್ದು ಅವು ಚಲಿಸೋದಿಲ್ಲ. ಅವುಗಳು ಹೊಂದಿರುವ ಬಹುತೇಕ ಅಂಗಾಂಶಗಳು, ಸಸ್ಯ ಅಂಗಾಂಶಗಳು ಹೊಂದಿರುವ ಬಹುತೇಕ ಅಂಗಾಂಶಗಳು ಆಧಾರ ಒದಗಿಸುವ ಅಂಗಾಂಶಗಳಾಗಿವೆ. ಸಪೋರ್ಟಿಂಗ್ ಟಿಶ್ಯೂಸ್ ಅಂತ ಕರಿತೀವಿ. ಇವು ಸಸ್ಯಗಳ ದೇಹಕ್ಕೆ ದೃಢತೆಯನ್ನು ನೀಡ್ತವೆ. ಇವುಗಳಲ್ಲಿ ಬಹುತೇಕ ಮೃತ ಅಂಗಾಂಶಗಳಾಗಿವೆ. ಅಂದರೆ ಇದರಲ್ಲಿ ಡೆಡ್ ಟಿಶ್ಯೂಸೇ ಜಾಸ್ತಿ ಸಸ್ಯಗಳಲ್ಲಿ. ಏಕೆಂದರೆ ಜೀವಂತ ಜೀವಕೋಶಗಳಂತೆಯೇ ಮೃತ ಕೋಶಗಳು ಸಸ್ಯಗಳಿಗೆ ಸುಲಭವಾಗಿ ಯಾಂತ್ರಿಕ ದೃಢತೆಯನ್ನು ನೀಡಬಲ್ಲವು. ಅವು ಸತ್ತಿದ್ದರೂ ಸಹ ಮೃತ ಜೀವಕೋಶಗಳಿಂದ ಸಸ್ಯಗಳಿಗೆ ಯಾಂತ್ರಿಕವಾಗಿ ಭೂಮಿ ಮೇಲೆ ಮೇಲೆದ್ದು ನಿಲ್ಲೋದಕ್ಕೆ ನಾವು ಯಾಂತ್ರಿಕ ದೃಢತೆ ಅಂತ ಕರಿತೀವಿ. ಮತ್ತು ಇವುಗಳಿಗೆ ಕಡಿಮೆ ನಿರ್ವಹಣೆ ಸಾಕಾಗುತ್ತೆ ಮೃತ ಜೀವಕೋಶಗಳಿಗೆ. ಆದರೆ ಪ್ರಾಣಿಗಳು ಆಹಾರ, ಸಂಗಾತಿ ಮತ್ತು ಆಶ್ರಯವನ್ನು ಹುಡುಕುತ್ತಾ ಎಲ್ಲ ಕಡೆ ಚಲಿಸ್ತವೆ. ಪ್ರಾಣಿ ಅಂಗಾಂಶಗಳು ಸಸ್ಯಗಳಿಗೆ ಹೋಲಿಸಿದರೆ ಅವು ಹೆಚ್ಚು ಶಕ್ತಿಯನ್ನು ಬಳಸುತ್ತವೆ. ಪ್ರಾಣಿ ಅಂಗಾಂಶಗಳು ಅವುಗಳು ಬಹುತೇಕ ಜೀವಂತ ಅಂಗಾಂಶಗಳನ್ನು ಹೊಂದಿವೆ. ಪ್ರಾಣಿಗಳು ಮತ್ತು ಸಸ್ಯಗಳ ನಡುವಿನ ಪ್ರಮುಖ ವ್ಯತ್ಯಾಸ ಏನಪ್ಪ ಅಂದರೆ ಅವುಗಳ ಬೆಳವಣಿಗೆಯ ರೀತಿ. ಅಂದರೆ ಬೆಳವಣಿಗೆ ಹೊಂದತಕ್ಕಂಥದ್ದು. ಸಸ್ಯಗಳಲ್ಲಿ ಬೆಳವಣಿಗೆಯು ಕೆಲವು ಭಾಗಗಳಿಗೆ ಸೀಮಿತವಾಗಿದೆ. ಈಗಂದರೆ ಸಸ್ಯಗಳ ತುದಿ ಭಾಗಗಳಲ್ಲಿ, ವರ್ಧನ ಭಾಗಗಳಲ್ಲಿ ಮಾತ್ರ ಸಸ್ಯ ಬೆಳೆಯುತ್ತೆ. ಆದರೆ ಪ್ರಾಣಿಗಳಲ್ಲಿ ಹೀಗಿರುವುದಿಲ್ಲ. ಸಸ್ಯ ಪ್ರಾಣಿಗಳಲ್ಲಿ ಎಲ್ಲ ಭಾಗಗಳಲ್ಲೂ ಬೆಳವಣಿಗೆ ಆಗುತ್ತೆ. ಈಗ ಮೊದಲಿಗೆ ಸಸ್ಯ ಅಂಗಾಂಶಗಳನ್ನು ಎರಡು ವಿಧಗಳಾಗಿ ನಾವು ವಿಂಗಡಿಸ್ತೀವಿ, ವರ್ಧನ ಅಂಗಾಂಶ ಮತ್ತು ಶಾಶ್ವತ ಅಂಗಾಂಶಗಳು ಅಂತ. ವರ್ಧನ ಅಂಗಾಂಶದಲ್ಲಿ ಮತ್ತೆ ಎರಡು ವಿಧಗಳಾಗಿ ಇದ್ದಾವೆ. ಒಂದು ತುದಿ ವರ್ಧನ ಅಂಗಾಂಶ ಮತ್ತು ಪಾರ್ಶ್ವವರ್ಧನ ಅಂಗಾಂಶ ಅಂತ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ ವಿದ್ಯಾರ್ಥಿಗಳೇ. ತುದಿ ವರ್ಧನ ಅಂಗಾಂಶ ಅದರ ಹೆಸರೇ ಸೂಚಿಸುವಂತೆ ತುದಿಯಲ್ಲಿ ಇರ್ತಕ್ಕಂಥದ್ದು. ತುದಿ ವರ್ಧನ ಅಂಗಾಂಶವು ಕಾಂಡದ ತುದಿಯಲ್ಲಿ ಸಕ್ರಿಯವಾಗಿದ್ದು ಸಸ್ಯದ ಎತ್ತರ ಹೆಚ್ಚುವುದಕ್ಕೆ ಕಾರಣವಾಗಿದೆ. ಇದು ಕಾಂಡದ ಭಾಗದಲ್ಲಿ ತುದಿಯಲ್ಲಿ ನೀವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಾ, ಅಪೈಕಲ್ ಮೆರಿಸ್ಟಮ್ಸ್ ಅಂತ ಕರಿತೀವಿ. ತುದಿಯಲ್ಲೂ ಇರುತ್ತೆ. ಪಾರ್ಶ್ವದಲ್ಲಿ ಇಂಟರ್ ಕ್ಯಾಲರಿ ಮೆರಿಸ್ಟಮ್ಸ್, ಪಾರ್ಶ್ವ ವರ್ಧನಾಂಗಾಂಶ, ಲ್ಯಾಟ್ರಲ್ ಕೆಳಭಾಗದಲ್ಲೂ ಇರುತ್ತೆ. ಆ ರೀತಿ ಒಟ್ಟಾರೆಯಾಗಿ ವರ್ಧನಾಂಗಾಂಶ ಸಸ್ಯದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇನ್ನು ಪಾರ್ಶ್ವವರ್ಧನ ಅಂಗಾಂಶ ಅಂದರೆ ಪಾರ್ಶ್ವ ಇಂಟರ್ ಕ್ಯಾಲರಿ ಲ್ಯಾಟ್ರಲ್ ಮೆರಿಸ್ಟಮ್ಸ್ ಅಂತ ನೀವು ನೋಡಿದ್ದೀರ. ಪಾರ್ಶ್ವವರ್ಧನ ಅಂಗಾಂಶವು ಸಸ್ಯದ ಸುತ್ತಳತೆ ಹೆಚ್ಚಳಕ್ಕೆ ಕಾರಣವಾಗಿದೆ. ಈ ಒಂದು ಕಾಂಡ ದಪ್ಪಾಗಿ ತೊಗಟೆ ಆಗುತ್ತೆ. ಆ ಒಂದು ತೊಗಟೆ ಆಗೋದಕ್ಕೆ ಈ ಪಾರ್ಶ್ವವರ್ಧನ ಅಂಗಾಂಶ ಕಾರಣ ಆಗಿರುತ್ತೆ. ಅಂದರೆ ಸಸ್ಯದ ಸುತ್ತಳತೆ ಹೆಚ್ಚಳವನ್ನು ಉಂಟು ಮಾಡುತ್ತೆ ಈ ಅಂಗಾಂಶ. ಇನ್ನು ವರ್ಧನ ಅಂಗಾಂಶ ಲಕ್ಷಣಗಳು ಅಂದರೆ ಕೋಶ ಭಿತ್ತಿಯು ತೆಳುವಾಗಿದೆ. ಒಂದನೇದು, ಇದರ ಕೋಶ ಭಿತ್ತಿ ತೆಳುವಾಗಿದೆ. ಎರಡನೇದು, ಜೀವಕೋಶಗಳು ನಿರಂತರ ವಿಭಜನೆಯಿಂದಾಗಿ ಬೆಳವಣಿಗೆಗೆ ಕಾರಣ ಆಗ್ತವೆ. ಜೀವಕೋಶಗಳು ನಿರಂತರವಾಗಿ ಸತತವಾಗಿ ವಿಭಜನೆಯಿಂದಾಗಿ ಅದರ ಬೆಳವಣಿಗೆ ತ್ವರಿತ ರೀತಿಯಲ್ಲಿ ಆಗುತ್ತೆ. ಜೀವಕೋಶಗಳು ಒತ್ತೊತ್ತಾಗಿ ಜೋಡಣೆಯಾಗಿದ್ದು ಜೀವಕೋಶಗಳ ನಡುವೆ ಅಂತರ್ಕೋಶೀಯ ಅವಕಾಶಗಳು ಇರೋದಿಲ್ಲ. ಜೀವಕೋಶಗಳು ಒಂದಕ್ಕೊಂದು ಒತ್ತೊತ್ತಾಗಿ ಜೋಡಣೆ ಆಗಿರೋದ್ರಿಂದ ಜೀವಕೋಶಗಳ ನಡುವೆ ಯಾವುದೇ ಅಂತರ್ಕೋಶೀಯ ಅವಕಾಶಗಳು ಇರೋದಿಲ್ಲ. ಅಂತರ್ಕೋಶೀಯ ಅವಕಾಶಗಳು ಅಂದರೆ ಇಂಗ್ಲೀಷ್ನಲ್ಲಿ ಇಂಟರ್ ಕ್ಯಾಲರಿ ಸ್ಪೇಸಸ್ ಅಂತ ಕರಿತೀವಿ. ಈ ಒಂದು ದೊಡ್ಡ ಕೋಶ ಕೇಂದ್ರ ಇರುತ್ತೆ ಇದಕ್ಕೆ, ವರ್ಧನಾಂಗಾಂಶಕ್ಕೆ. ಆದರೆ ಪ್ಲಾಸ್ಟಿಡ್ಗಳು ಇರೋದಿಲ್ಲ. ಕೋಶ ಅವಕಾಶಗಳು ಚಿಕ್ಕದಿರಬಹುದು ಅಥವಾ ಇಲ್ಲದಿರಬಹುದು. ಕೋಶ ಅವಕಾಶಗಳು ಇರೋ ಸಾಧ್ಯತೆ ಭಾಳ ಕಡಿಮೆ, ಇದ್ದರೂ ಸಹ ಭಾಳ ಸ್ವಲ್ಪ ಇರುತ್ತೆ, ಇಲ್ಲದಿದ್ದರೆ ಇಲ್ಲದೇ ಇರಬಹುದು. ಈ ವರ್ಧನಾಂಗಾಂಶದ ಲಭ್ಯತೆ ಅದು ಎಲ್ಲಿರುತ್ತೆ ಅಂದರೆ ಬೇರು ಮತ್ತು ಕಾಂಡಗಳಲ್ಲಿರುವ ನಾಳಕೂರ್ಚಗಳಲ್ಲಿ ಇದು ಕಂಡುಬರುತ್ತೆ. ನಾಳಕೂರ್ಚಗಳು ಅಂತಂದರೆ ಈ ಒಂದು ವೆಸಲ್ಸ್ಗಳಲ್ಲಿ ಇದು ಕಂಡುಬರುತ್ತೆ. ಅಲ್ಲಿ ಅವು ನಾಳಕೂರ್ಚಗಳ ಬೆಳವಣಿಗೆಗೆ ಕಾರಣ ಆಗುತ್ತೆ. ಅದನ್ನು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಾ. ಎಲೆಯ ಭಾಗದಲ್ಲಿ ನಾಳಕೂರ್ಚಗಳಲ್ಲಿ ಇದು ಕಂಡುಬರುತ್ತೆ, ಬೇರು ಕಾಂಡದಲ್ಲೂ ಇದು ಕಂಡುಬರುತ್ತೆ. ಎಲೆಗಳ ಮಧ್ಯೆ ಗೆಣ್ಣುಗಳಲ್ಲಿಯೂ ಕಂಡುಬರುತ್ತೆ. ಎಲೆಗಳ ಮಧ್ಯೆ ಗೆಣ್ಣಿರುತ್ತಲ್ಲ, ಎಲೆ ಮಧ್ಯೆ ಒಂದು ಲೈನ್ ಹೋಗಿರುತ್ತಲ್ಲ, ಅದನ್ನು ನಾವು ಗೆಣ್ಣು ಅಂತ ಕರಿತೀವಿ. ಎಲೆಗಳ ಮಧ್ಯೆ ಗೆಣ್ಣುಗಳಲ್ಲೂ ಕಂಡುಬರುತ್ತದೆ. ಅಲ್ಲಿ ಕಾಂಡ ಶಾಖೆ ಒಡೆಯಲು ನೆರವಾಗುತ್ತೆ.
ಈ ರೀತಿ ವರ್ಧನ ಅಂಗಾಂಶ ಲಭ್ಯವಾಗುತ್ತೆ ವಿದ್ಯಾರ್ಥಿಗಳೇ. ಇನ್ನು ಶಾಶ್ವತ ಅಂಗಾಂಶಗಳ ವಿಧಗಳು. ಇನ್ನೊಂದು ಈ ಒಂದು ಸಸ್ಯ ಅಂಗಾಂಶಗಳ ಪ್ರಮುಖ ವಿಧ ಆಗಿರೋದು ಶಾಶ್ವತ ಅಂಗಾಂಶಗಳು. ಅದರಲ್ಲಿ ಎರಡು ವಿಧಗಳು ಬರ್ತವೆ ಪ್ರಮುಖವಾಗಿ. ಒಂದನೇದು ಸರಳ ಶಾಶ್ವತ ಅಂಗಾಂಶಗಳು, ಸಿಂಪಲ್ ಪರ್ಮನೆಂಟ್ ಟಿಶ್ಯೂಸ್ ಅಂತ ಕರಿತೀವಿ. ಎರಡನೇದು ಸಂಕೀರ್ಣ ಶಾಶ್ವತ ಅಂಗಾಂಶಗಳು, ಕಾಂಪ್ಲೆಕ್ಸ್ ಪರ್ಮನೆಂಟ್ ಟಿಶ್ಯೂಸ್ ಅಂತ ಕರಿತೀವಿ. ಈಗ ಮೊದಲಿಗೆ ಸರಳ ಶಾಶ್ವತ ಅಂಗಾಂಶಗಳು ಅಂದರೆ ಇದರಲ್ಲಿ ಒಂದೇ ಒಂದು ಜೀವಕೋಶವನ್ನು ಹೊಂದಿರತಕ್ಕಂಥ ಅಂಗಾಂಶಗಳನ್ನು ನಾವು ಸರಳ ಶಾಶ್ವತ ಅಂಗಾಂಶಗಳು. ಅದರಲ್ಲಿ ಮೂರು ವಿಧಗಳು ಬರ್ತವೆ. ಒಂದನೇದು ಪ್ಯಾರಂಕೈಮ, ಎರಡನೇದು ಕೋಲಂಕೈಮ, ಮೂರನೇದು ಸ್ಕ್ಲೀರಂಕೈಮ. ಇವನ್ನ ವಿದ್ಯಾರ್ಥಿಗಳ ಒಂದೊಂದಾಗಿ ಅಧ್ಯಯನ ಮಾಡೋಣ ವಿದ್ಯಾರ್ಥಿಗಳೇ. ಈಗ ಮೊದಲಿಗೆ ಪ್ಯಾರಂಕೈಮ. ಪ್ಯಾರಂಕೈಮ ಅಂತಕ್ಕಂಥದ್ದು, ಪ್ಯಾರಂಕೈಮ ಅಂಗಾಂಶವು ತೆಳುವಾದ ಕೋಶಭಿತ್ತಿಯನ್ನು ಹೊಂದಿದ್ದು ಜೀವಂತ ಜೀವಕೋಶಗಳಿಂದ ಕೂಡಿದೆ. ಲಿವಿಂಗ್ ಸೆಲ್ಸ್ ಅಂತ ಕರಿತೀವಿ. ಪ್ಯಾರಂಕೈಮ ಅಂಗಾಂಶ ತೆಳುವಾದ ಕೋಶಭಿತ್ತಿಯನ್ನು ಹೊಂದಿರೋದು, ಇದು ಪ್ರಮುಖವಾಗಿರ್ತಕ್ಕಂಥ ಲಕ್ಷಣ ಪ್ಯಾರಂಕೈಮದ್ದು. ಮತ್ತು ಜೀವಂತ ಜೀವಕೋಶಗಳಿಂದ ಕೂಡಿದೆ. ಇವು ದುಂಡಾಗಿ ನೀಳವಾಗಿ, ಜೀವಕೋಶಗಳು ಇದರಲ್ಲಿ ದುಂಡಾಗಿರಬಹುದು ಅಥವಾ ನೀಳವಾಗಿರಬಹುದು ಅಥವಾ ಬಹುಭುಜಾಕೃತಿಯಲ್ಲಿ ಇಲ್ಲವೇ ಆಕಾರರಹಿತವಾಗಿಯೂ ಕಂಡುಬರ್ತವೆ. ಆ ಜೀವಕೋಶಗಳ ವಿಧ ಪ್ಯಾರಂಕೈಮ ಜೀವಕೋಶಗಳನ್ನು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಾ ವಿದ್ಯಾರ್ಥಿಗಳೇ. ಈಗ ಈ ಪ್ಯಾರಂಕೈಮ ಜೀವಕೋಶಗಳು ವಿಭಜನಾ ಸಾಮರ್ಥ್ಯವನ್ನು ಉಳಿಸಿಕೊಂಡಿರ್ತವೆ. ಪ್ಯಾರಂಕೈಮ ಜೀವಕೋಶಗಳಲ್ಲಿ ವಿಭಜನಾ ಸಾಮರ್ಥ್ಯ ಜಾಸ್ತಿ ಇರುತ್ತೆ. ಜೀವಕೋಶಗಳು ಸಡಿಲವಾಗಿ ಜೋಡಣೆಗೊಂಡಿದ್ದು ಆಹಾರ ಪದಾರ್ಥಗಳನ್ನು ಸಂಗ್ರಹಿಸಿಟ್ಟುಕೊಂಡಿರುತ್ತದೆ. ಇದರಲ್ಲಿ ಜೀವಕೋಶಗಳು ಸಡಿಲವಾಗಿ ಜೋಡಣೆಗೊಂಡಿದ್ದು ಆಹಾರ ಪದಾರ್ಥಗಳನ್ನು ಸಂಗ್ರಹಿಸಿಟ್ಟುಕೊಂಡಿರುತ್ತೆ. ಆದ್ದರಿಂದ ಇದು ಸಂಗ್ರಹ ಅಂಗಾಂಶವಾಗಿ ಸಂಗ್ರಹ ಕೆಲಸವನ್ನು ನಿರ್ವಹಿಸುತ್ತೆ. ಈ ಅಂಗಾಂಶವು ಸಸ್ಯದ ಬೇರು, ಕಾಂಡ, ಎಲೆ, ಹೂವು, ಹಣ್ಣು ಹಾಗೂ ಬೀಜದ ಮೃದುವಾದ ಭಾಗಗಳಲ್ಲಿ ಇದು ಕಂಡುಬರುತ್ತೆ. ಈ ಅಂಗಾಂಶ ಸಸ್ಯದ ಬೇರುಗಳಲ್ಲಿಯೂ ಸಹ ಇರುತ್ತೆ, ಕಾಂಡಗಳಲ್ಲಿರುತ್ತೆ, ಎಲೆಯ ಭಾಗಗಳಲ್ಲಿರುತ್ತೆ, ಹೂವು, ಹಣ್ಣು ಮತ್ತು ಹಾಗೂ ಬೀಜದ ಮೃದುವಾದ ಭಾಗಗಳಲ್ಲಿ ಇದು ಕಂಡುಬರುತ್ತೆ. ಅದನ್ನು ಚಿತ್ರದಲ್ಲಿ ನೀವು ಗಮನಿಸ್ತಾ ಇದ್ದೀರಾ ವಿದ್ಯಾರ್ಥಿಗಳೇ. ಇನ್ನು ಪ್ಯಾರಂಕೈಮ ಅಂಗಾಂಶದಲ್ಲಿ ಮತ್ತೆ ಪ್ರಮುಖವಾಗಿ ಎರಡು ವಿಧಗಳು ಬರ್ತವೆ. ಅವನ್ನ ನಾವು ಕ್ಲೋರಂಕೈಮ ಮತ್ತು ಏರಂಕೈಮ ಅಂತ ಕರಿತೀವಿ. ಈಗ ಮೊದಲಿಗೆ ಕ್ಲೋರಂಕೈಮ ಅಂದರೆ ಅದರ ಹೆಸರೇ ಸೂಚಿಸುವಂತೆ ಕ್ಲೋರೋಪ್ಲಾಸ್ಟ್ ಅಂದರೆ ಸಸ್ಯದಲ್ಲಿ ಪತ್ರ ಹರಿತ್ತು, ಹರಿದ್ರೇಣುಗಳು ಎಲೆಗಳ ಭಾಗದಲ್ಲಿ ಇದು ಕಂಡುಬರುತ್ತೆ. ಆದ್ದರಿಂದ ಎಲೆ ಹಸಿರಾಗಿ ಇರುತ್ತೆ. ಅದು ನಿಮಗೆ ಗೊತ್ತಿದೆ ಮಕ್ಕಳೇ. ಅದನ್ನು ನಾವು ಕ್ಲೋರಂಕೈಮ, ಅಲ್ಲಿ ಪ್ಯಾರಂಕೈಮ ಅಂಗಾಂಶಗಳು ಕಂಡುಬರ್ತವೆ. ಪ್ಯಾರಂಕೈಮ ಜೀವಕೋಶಗಳಲ್ಲಿ ಕ್ಲೋರೋಪ್ಲಾಸ್ಟ್ಗಳು ಕಂಡು ಬಂದಲ್ಲಿ, ಪ್ಯಾರಂಕೈಮ ಜೀವಕೋಶಗಳಲ್ಲಿ ಎಲೆಯ ಭಾಗಗಳಲ್ಲಿ ಕ್ಲೋರೋಪ್ಲಾಸ್ಟ್ಗಳಲ್ಲಿ ಪ್ಯಾರಂಕೈಮ ಜೀವಕೋಶಗಳು ಕಂಡುಬರುತ್ತೆ. ಅದಕ್ಕೆ ನಾವು ಕ್ಲೋರಂಕೈಮ ಅಂತ ಕರಿತೀವಿ. ಅಂದರೆ ಇದರ ಕೆಲಸ ಏನಪ್ಪ ಅಂದರೆ ಇದು ಸಸ್ಯದ ದ್ಯುತಿ ಸಂಶ್ಲೇಷಣೆಯಲ್ಲಿ ಸಹಾಯಕವಾಗಿದೆ. ಸಸ್ಯದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸ್ತಕ್ಕಂಥದ್ದು ಎಲೆಯ ಹಸಿರು ಭಾಗಗಳು, ಅಂದರೆ ಅದರ ಮೂಲಭೂತ ಅಂಗಗಳು ಅಂದರೆ ಪತ್ರಹರಿತು, ಕ್ಲೋರಂಕೈಮ ಅಂಗಾಂಶಗಳು. ಅದರಲ್ಲಿ ಕ್ಲೋರೋಪ್ಲಾಸ್ಟ್ ಇರುತ್ತೆ. ಅದು ಸಸ್ಯದ ಆಹಾರದಲ್ಲಿ ಮೂಲಭೂತವಾಗಿರ್ತಕ್ಕಂಥ ರಚನೆಯಾಗಿದೆ. ಆ ಒಂದು ಪ್ಯಾರಂಕೈಮ, ಈ ಕ್ಲೋರಂಕೈಮ ಅಂಗಾಂಶಗಳು ಸಸ್ಯದ ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ. ಇನ್ನು ಏರಂಕೈಮ, ಹೆಸರೇ ಸೂಚಿಸುವಂತೆ ಏರಂಕೈಮ ಅಂದರೆ ಗಾಳಿಯಲ್ಲಿ ಇರ್ತಕ್ಕಂಥದ್ದು ಅಂತ. ಈಗ ಜಲವಾಸಿ ಪ್ರಾಣಿಗಳಲ್ಲಿ, ಜಲವಾಸಿ ಸಸ್ಯಗಳಲ್ಲಿ ಪ್ಯಾರಂಕೈಮ ಜೀವಕೋಶಗಳು ತುಂಬ ಸಡಿಲವಾಗಿ ಜೋಡಣೆಗೊಂಡಿದ್ದು. ಈಗ ನೆಲವಾಸಿ ಸಸ್ಯಗಳನ್ನು ನೋಡಿದ್ದೀರ, ಅದೇ ರೀತಿ ನೀರಿನಲ್ಲೂ ಸಹ ಸಸ್ಯಗಳು ಇರ್ತವೆ. ಅವು ಮಾರ್ಪಾಟು ಹೆಂಗೆ ಉಟ್ಕೊಂಡಿರ್ತವೆ ಅಂದರೆ ಅದರಲ್ಲಿ ಏರಂಕೈಮ ಅಂಗಾಂಶ ಇರುತ್ತೆ. ಜಲವಾಸಿ ಸಸ್ಯಗಳಲ್ಲಿ ಪ್ಯಾರಂಕೈಮ ಜೀವಕೋಶಗಳು ತುಂಬ ಸಡಿಲವಾಗಿ ಜೋಡಣೆಗೊಂಡಿದ್ದು ಅಂತರ ಕೋಶಾವಕಾಶಗಳಲ್ಲಿ ಗಾಳಿ ತುಂಬಿಕೊಂಡಿರುತ್ತೆ. ಇದಕ್ಕೆ ನಾವು ಏರಂಕೈಮ ಅಂತ ಕರಿತೀವಿ. ಈ ಜಲವಾಸಿ ಸಸ್ಯಗಳ ಪ್ಯಾರಂಕೈಮ ಜೀವಕೋಶಗಳು ತುಂಬ ಸಡಿಲವಾಗಿ ಜೋಡಣೆಗೊಂಡಿರ್ತವೆ. ಆದರೆ ಪ್ಯಾರಂಕೈಮ ಜೀವಕೋಶಗಳು ಅತ್ಯಂತ ಒತ್ತೊತ್ತಾಗಿ ಜೋಡಣೆಗೊಂಡಿದ್ದ ಅಂತರ್ಕೋಶೀಯ ಅವಕಾಶಗಳು ಇರೋದಿಲ್ಲ. ಆದರೆ ಏರಂಕೈಮ ಅದಕ್ಕೆ ಅಪೋಸಿಟ್ ಆಗಿ ಇದರಲ್ಲಿ ಸಡಿಲವಾಗಿ ಜೋಡಣೆಗೊಂಡಿದ್ದು ಜೀವಕೋಶಗಳು, ಪ್ಯಾರಂಕೈಮ ಜೀವಕೋಶಗಳು ತುಂಬ ಸಡಿಲವಾಗಿ ಜೋಡಣೆಗೊಂಡಿದ್ದು ಅಂತರ್ಕೋಶೀಯ ಕೋಶಾವಕಾಶಗಳಲ್ಲಿ ಗಾಳಿ ತುಂಬಿಕೊಂಡಿರೋದ್ರಿಂದ ಇದಕ್ಕೆ ನಾವು ಏರಂಕೈಮ ಅಂತ ಕರಿತೀವಿ. ಉದಾಹರಣೆ ತಾವರೆ, ಪಿಸ್ಟಿಯ, ಕಮಲ ಮುಂತಾದ ಜಲಸಸ್ಯಗಳಲ್ಲಿ, ಹೈಡ್ರೋಫೈಟ್ಸಲ್ಲಿ ಈ ಅಂಗಾಂಶ ಕಂಡುಬರುತ್ತೆ. ಅದನ್ನು ಚಿತ್ರದಲ್ಲಿ ನೀವು ಗಮನಿಸ್ತಾ ಇದ್ದೀರಾ ವಿದ್ಯಾರ್ಥಿಗಳೇ.
ಇನ್ನು ಕೋಲಂಕೈಮ, ಸರಳ ಶಾಶ್ವತ ಅಂಗಾಂಶದ ಎರಡನೇ ವಿಧ ಕೋಲಂಕೈಮ. ಇದರಲ್ಲಿ ಜೀವಕೋಶಗಳು ಒತ್ತೊತ್ತಾಗಿ ಜೋಡಣೆಗೊಂಡಿದ್ದು ಅಂತರ್ಕೋಶೀಯ ಅವಕಾಶಗಳು ಇರೋದಿಲ್ಲ. ಇದು ಸಹ ಪ್ಯಾರಂಕೈಮಾದ ರೀತಿ ಇದರ ಜೀವಕೋಶಗಳು, ಕೋಲಂಕೈಮ ಜೀವಕೋಶಗಳು ಒತ್ತೊತ್ತಾಗಿ ಜೋಡಣೆಗೊಂಡಿದ್ದು ಅಂತರ್ಕೋಶೀಯ ಅವಕಾಶಗಳು ಕಂಡುಬರೋದಿಲ್ಲ. ಅದು ಆಟೋಮೆಟಿಕಲಿ ಒತ್ತೊತ್ತಾಗಿ ಜೋಡಣೆ ಆಗಿರೋ ಜೀವಕೋಶಗಳು ಅಂದರೆ ಯಾವುದೇ ಅಂತರ್ಕೋಶೀಯ ಅವಕಾಶಗಳು ಇರೋದಿಲ್ಲ. ಜೀವಕೋಶಗಳು ಪರಸ್ಪರ ಸೇರುವ ಭಾಗಗಳಲ್ಲಿ ಕೋಶ ಭಿತ್ತಿಯು ದಪ್ಪನಾಗಿರುತ್ತೆ. ಅದನ್ನು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರ. ಒಂದು ಜೀವಕೋಶ ಸೇರುವ ಭಾಗದಲ್ಲಿ ಈ ಕೋಲಂಕೈಮ ಅಂಗಾಂಶದ ಪ್ರಮುಖ ಗುಣ ಅಂದರೆ ಪರಸ್ಪರ ಸೇರಿಸ್ತಕ್ಕಂಥ ಸಂಧಿಸ್ತಕ್ಕಂಥ ಜಾಗಗಳಲ್ಲಿ ಕೋಶ ಭಿತ್ತಿ ದಟ್ಟವಾಗಿರುತ್ತೆ, ದಪ್ಪವಾಗಿರುತ್ತೆ. ಅದನ್ನು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರ ವಿದ್ಯಾರ್ಥಿಗಳೇ. ಇನ್ನು ಕೋಲಂಕೈಮ ವಿಭಜನಾ ಸಾಮರ್ಥ್ಯವನ್ನು ಹೊಂದಿರುವ ಜೀವಂತ ಜೀವಕೋಶಗಳಿಂದ ಕೂಡಿದೆ. ಪ್ಯಾರಂಕೈಮದ ರೀತಿ ಇದು ಸಹ ವಿಭಜನಾ ಸಾಮರ್ಥ್ಯವನ್ನು ಹೊಂದಿರುವ ಜೀವಂತ ಜೀವಕೋಶಗಳಿಂದ ಕೂಡಿದೆ. ಕೋಶ ಭಿತ್ತಿಯು ಎಮಿಸೆಲ್ಯುಲೋಸ್ ಅಥವಾ ಪೆಕ್ಟಿನ್ನಿಂದ ಆಗಿರುತ್ತೆ. ಕೋಶ ಭಿತ್ತಿ ಎಮಿಸೆಲ್ಯುಲೋಸ್ ಮತ್ತು ಪೆಕ್ಟಿನ್ನಂತಹ ಬಹುಶರ್ಕರ ಅಂಗಾಂಶಗಳಿಂದ ಆಗಿರ್ತವೆ, ಕೋಶಗಳಿಂದ ಆಗಿರುತ್ತೆ. ಈ ಅಂಗಾಂಶವು ಹೂವಿನ ತೊಟ್ಟು ಮತ್ತು ಎಲೆ ತೊಟ್ಟುಗಳಲ್ಲಿ ಈ ಒಂದು ಕೋಲಂಕೈಮ ಅಂಗಾಂಶ ಕಂಡುಬರುತ್ತೆ. ಇನ್ನು ಸ್ಕ್ಲೀರಂಕೈಮ, ಈ ಸರಳ ಶಾಶ್ವತ ಅಂಗಾಂಶದ ಇನ್ನು ಮೂರನೆಯ ವಿಧ, ಅಂತಿಮ ವಿಧ ಸ್ಕ್ಲೀರಂಕೈಮ. ಇದು ಪ್ರೌಢ ಹಂತದಲ್ಲಿ ಸಸ್ಯಗಳು ಬೆಳೀತಕ್ಕಂಥ ಬೆಳೆದು ಪ್ರೌಢ ಹಂತಕ್ಕೆ ಬರ್ತಾವಲ್ಲ, ಆ ಭಾಗ, ಆ ಟೈಮಲ್ಲಿ, ಆ ವೇಳೆಯಲ್ಲಿ ಸ್ಕ್ಲೀರಂಕೈಮ ಅಂಗಾಂಶ ಕಂಡುಬರುತ್ತೆ. ಇದು ಪ್ರೌಢ ಹಂತದಲ್ಲಿ ನಿರ್ಜೀವವಾಗಿರುವ ನೀಳವಾದ ಜೀವಕೋಶಗಳಿಂದ ಇದು ಕೂಡಿರುತ್ತೆ. ಸ್ಕ್ಲೀರಂಕೈಮ ಅಂಗಾಂಶದ ರಚನೆ ಅವೆಲ್ಲ ದುಂಡಾಗಿ ದಂಡಾಕಾರದಲ್ಲಿ ಇರ್ತಕ್ಕಂಥ ಜೀವಕೋಶಗಳು ಪ್ಯಾರಂಕೈಮ ಮತ್ತು ಕೋಲಂಕೈಮದಲ್ಲಿ ಕಂಡುಬಂದವು. ಆದರೆ ಸ್ಕ್ಲೀರಂಕೈಮದಲ್ಲಿ ಪ್ರೌಢ ಹಂತ ತಲುಪಿದ ಕೂಡ ಸಸ್ಯಗಳಲ್ಲಿ ನಿರ್ಜೀವವಾಗಿರುವ ಅವೆಲ್ಲ ಜೀವಂತ ಜೀವಕೋಶಗಳು. ಆದರೆ ಸ್ಕ್ಲೀರಂಕೈಮ ನಿರ್ಜೀವವಾಗಿರುವ ನೀಳವಾದ ಜೀವಕೋಶಗಳಿಂದ ಕೂಡಿದೆ. ಈ ಸ್ಕ್ಲೀರಂಕೈಮದಲ್ಲಿ ಪ್ರೌಢತೆಗೊಳ್ಳುವ ಹಂತದಲ್ಲಿ ಜೀವಕೋಶಗಳ ಸೈಟೋಪ್ಲಾಸಮ್ ಹಾಗೂ ಕೋಶಕೇಂದ್ರ ಕ್ರಮೇಣ ಲಿಗ್ನಿನ್ ವಸ್ತುವಿನಿಂದ ಪಲ್ಲಟಗೊಳ್ಳುತ್ತೆ, ಇಲ್ದಂಗಾಗುತ್ತೆ. ಉದಾಹರಣೆ ತೆಂಗಿನಕಾಯಿ.
ಈ ಸ್ಕ್ಲೀರಂಕೈಮಾದಲ್ಲಿ ಮತ್ತೆ ಎರಡು ವಿಧಗಳು ಬರ್ತವೆ, ಒಂದು ನಾರುಕೋಶಗಳು ಮತ್ತು ಸ್ಕ್ಲೀರೈಡ್ಗಳು ಅಂತ. ಮೊದಲಿಗೆ ನಾರುಕೋಶಗಳು ನಮ್ಯತೆ ಹಾಗೂ ಸ್ಥಿತಿಸ್ಥಾಪಕತ್ವ ಸಾಮರ್ಥ್ಯವಿರುವುದರಿಂದ ಇವುಗಳನ್ನು ಗೋಣಿ ಚೀಲ ಮತ್ತು ಹಗ್ಗಗಳನ್ನು ತಯಾರಿಸಲು ಬಳಸ್ತಾರೆ. ಈ ನಾರುಕೋಶಗಳು ನಮ್ಯತೆವಾಗಿರೋದು, ಇಲಾಸ್ಟಿಸಿಟಿ, ಸ್ಥಿತಿಸ್ಥಾಪಕ ಗುಣ ಹೊಂದಿರತಕ್ಕಂಥ ಸಾಮರ್ಥ್ಯ ಇರೋದರಿಂದ ಇದನ್ನು ಗೋಣಿ ಚೀಲ ಮತ್ತು ಹಗ್ಗಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಇನ್ನು ಸ್ಕ್ಲೀರೈಡ್ಗಳು ಗುಂಪು ಗುಂಪಾಗಿ ಕಾಣುವ ಗಟ್ಟಿ ಕೋಶಗಳಿಗೆ ಸ್ಕ್ಲೀರೈಡ್ಗಳು ಅಂತ ಕರಿತೀವಿ. ಇವು ಎಲ್ಲಿರ್ತವೆ ಅಂದರೆ ತೆಂಗಿನಕಾಯಿ ಮತ್ತು ಕಡಲೆಕಾಯಿ, ಕೆಲವೊಂದು ಆಹಾರದಲ್ಲಿ ಬಳಸ್ತಕ್ಕಂಥ ಏಲಕ್ಕಿ, ಇಂಥ ಕೋಶಗಳಲ್ಲಿ ಇವು ಕಂಡುಬರ್ತವೆ. ಗುಂಪು ಗುಂಪಾಗಿ ಕಾಣುವ ಗಟ್ಟಿ ಕೋಶಗಳಿಗೆ ಸ್ಕ್ಲೀರೈಡ್ಗಳು ಅಂತ ಹೆಸರು ಎನ್ನುತ್ತೇವೆ. ಇವುಗಳಲ್ಲಿ ಲಿಗ್ನಿನ್ ಪ್ರಮಾಣ ನಾರುಕೋಶಗಳಿಗೆ ಹೆಚ್ಚಿದೆ. ಇವುಗಳಲ್ಲಿ ಲಿಗ್ನಿನ್ ಪ್ರಮಾಣ ನಾರುಕೋಶಗಳಿಂದ ಹೆಚ್ಚಾಗಿರುತ್ತೆ. ಹೀಗಾಗಿ ಇವುಗಳಿಗೆ ಕಲ್ಲು ಕೋಶಗಳು ಅಂತ ಕರಿತೀವಿ. ಇವುಗಳನ್ನು ನಾವು ಕಲ್ಲು ಕೋಶಗಳು ಅಂತ ಕರಿತೀವಿ. ಗಟ್ಟಿಯಾಗಿರೋದ್ರಿಂದ ಇವನ್ನ ಕಲ್ಲು ಕೋಶಗಳು ಅಂತ ಕರಿತೀವಿ, ಸ್ಟೋನ್ ಸೆಲ್ಸ್ ಅಂತ ಕರಿತೀವಿ. ಇಲ್ಲಿ ನೀವು ತೆಂಗಿನಕಾಯಿನಲ್ಲಿ ಭಾಗಗಳಲ್ಲಿ ಈ ಸ್ಕ್ಲೀರೈಡ್ಗಳು ಇರ್ತವೆ. ಆಮೇಲೆ ಶೇಂಗಾಕಾಯಿನ ಮೇಲ್ಭಾಗದಲ್ಲಿ ಇದು ಕಂಡುಬರುತ್ತೆ. ಈ ಸ್ಕ್ಲೀರೈಡ್ಗಳು ಇವುಗಳು ಚೌಕಾಕಾರ, ಸ್ತಂಭಾಕಾರ, ಮೂಳೆಯಂತಹ ಅಥವಾ ನಕ್ಷತ್ರದ ಆಕಾರದಲ್ಲಿ ಕಂಡುಬರುತ್ತೆ ಸ್ಕ್ಲೀರೈಡ್ಗಳು. ಈ ಜೀವಕೋಶಗಳು ಹಣ್ಣು ಮತ್ತು ಬೀಜದ ಕವಚಗಳಲ್ಲಿ ಕಂಡುಬರುತ್ತೆ. ಹಣ್ಣು ಮತ್ತು ಬೀಜದ ಕವಚಗಳಲ್ಲಿ ಮಾತ್ರ ಈ ಸ್ಕ್ಲೀರೈಡ್ಗಳು ಕಂಡುಬರುತ್ತೆ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನೀವು ಜೀವಕೋಶಗಳು, ಅದರಲ್ಲಿ ಏಕಕೋಶ ಮತ್ತು ಬಹುಕೋಶೀಯ ಜೀವಕೋಶಗಳು, ಅಂಗಾಂಶಗಳು ಹಾಗೂ ಅಂಗಗಳು, ಅವುಗಳ ಪರಿಕಲ್ಪನೆ, ರಚನೆ ಮತ್ತು ಕಾರ್ಯ, ಮತ್ತು ಈ ಒಂದು ಸಸ್ಯ ಅಂಗಾಂಶಗಳಲ್ಲಿ ವರ್ಧನ ಅಂಗಾಂಶಗಳು ಮತ್ತು ಶಾಶ್ವತ ಅಂಗಾಂಶಗಳು, ವರ್ಧನ ಅಂಗಾಂಶಗಳಲ್ಲಿ ತುದಿ ವರ್ಧನ ಮತ್ತು ಪಾರ್ಶ್ವವರ್ಧನ ಅಂಗಾಂಶಗಳ ರಚನೆ ಮತ್ತು ಕಾರ್ಯಗಳನ್ನು ತಿಳ್ಕೊಂಡ್ವಿ. ಅದೇ ರೀತಿ ಈ ಒಂದು ಈ ಶಾಶ್ವತ ಅಂಗಾಂಶಗಳಲ್ಲಿ ಎರಡು ವಿಧಗಳು ಬರ್ತವೆ, ಸರಳ ಶಾಶ್ವತ ಅಂಗಾಂಶಗಳು ಮತ್ತು ಸಂಕೀರ್ಣ ಶಾಶ್ವತ ಅಂಗಾಂಶಗಳು. ಅದರಲ್ಲಿ ಮೊದಲಿಗೆ ಸರಳ ಶಾಶ್ವತ ಅಂಗಾಂಶಗಳ ವಿಧಗಳಾಗಿರ್ತಕ್ಕಂಥ ಪ್ಯಾರಂಕೈಮ, ಕೋಲಂಕೈಮ ಮತ್ತು ಸ್ಕ್ಲೀರಂಕೈಮ, ಇದರ ರಚನೆ ಮತ್ತು ಕಾರ್ಯಗಳನ್ನು ನಾವು ಸವಿಸ್ತರವಾಗಿ ತಿಳ್ಕೊಂಡಿದ್ದೀವಿ ಮಕ್ಕಳೇ, ತಿಳ್ಕೊಂಡಿದ್ದೀರಾ ಮಕ್ಕಳೇ. ಧನ್ಯವಾದಗಳು.